ಹಾಗಾಗಿ ಯಥಾತಥ ಪರಿಹಾರವನ್ನ ಕೊಡಬೇಕು, ಅಡಿಕೆ ಬೆಳೆಗಾರರನ್ನ ಉಳಿಸಬೇಕು ಅಂತಕ್ಕಂಥದ್ದು ಮನವಿಯನ್ನ ಸ್ಪಂದಿಸಿ ಎಲ್ಲ ಅಡಿಕೆ ಬೆಳೆಗಾರರಿಗೆ ತಾವು ಪರಿಹಾರವನ್ನ ನೀಡಬೇಕು. ಒಂದು ಪಕ್ಷಕ್ಕಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ನಾವು ಖಂಡಿತ ಮಾಡ್ತೀವಿ. ಬೆಳೆಗಾರರು ಇಲ್ಲಿ ತನಕ ಬಹಳ ಸೌಮ್ಯದಿಂದ ವರ್ತನೆಯನ್ನು ಮಾಡಿದ್ದಾರೆ. ಬೆಳೆಗಾರರು ಇದನ್ನೆಲ್ಲ ಮೀರಿ ವರ್ತನೆ ಮಾಡುವಂತ ವ್ಯವಸ್ಥೆಗೆ ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರು ತುಮರಿ ಭಾಗದಲ್ಲಿ ಓಡಾಡಿ ಕೊಳೆ ರೋಗದ ಬಗ್ಗೆ ವಿವರಣೆಯನ್ನ ತಿಳ್ಕೊಂಡು ಮಾನ್ಯ ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ದಯಮಾಡಿ ಅಡಿ ಅಡಿಕೆ ಎದುರಿಗೆ ಅವರನ್ನು ಕೊಡೋಣ, ದಯಮಾಡಿ ಕೆಳಭಾಗಕ್ಕೆ ಬರಬೇಕು, ಕೊಳೆ ರೋಗದ ಎದುರಿಗೆ ಅವ್ರು ಸಾಗರ, ಸೊರಬ, ಹೊಸನಗರ ಭಾಗದಲ್ಲಿ ಎರಡು ತಿಂಗಳಿಂದ ಬೃಹತ್ ಬಹಳ ಪ್ರಮಾಣದ ಅತಿಯಾದ ಮಳೆಯಿಂದ ಮೂರು ತಾಲೂಕುಗಳಲ್ಲಿ ಅಡಿಕೆ ಕೊಳೆ ಅಡಿಕೆ ಬೆಳೆ ಕೊಳೆ ರೋಗದಿಂದ ನಷ್ಟವಾಗಿದೆ. ಸಾಗರ ಮತ್ತು ಸೊರಬ, ಹೊಸನಗರ, ಸೊರಬ ಭಾಗಗಳಲ್ಲಿ ನಮ್ಮಲ್ಲಿ ಸಣ್ಣ ರೈತರು ಬಹಳ ಜನ, ಅರ್ಧ ಎಕರೆ, ಮುಕ್ಕಾಲು ಎಕರೆ, ಒಂದ್ ಎಕರೆ ಇರ್ತಕ್ಕಂಥವ್ರು.
ಮನವಿಯನ್ನ ಸ್ಪಂದಿಸಿ ಎಲ್ಲ ಅಡಿಕೆ ಬೆಳೆಗಾರರಿಗೆ ತಾವು ಪರಿಹಾರವನ್ನ ನೀಡಬೇಕು.
ಹಾಗಾಗಿ ಈ ಕೊಳೆ ರೋಗದಿಂದ ಈಗಾಗಲೇ ಐವತ್ತರಿಂದ ಅರವತ್ತರಷ್ಟು ಐವತ್ತರಿಂದ ಅರವತ್ತರಷ್ಟು ಅಡಿಕೆ ಕೊಳೆ ರೋಗದಿಂದ ನೆಲ ಕಚ್ಚಿದೆ.
ಒಂದು ಪಕ್ಷಕ್ಕಂತ ಎಚ್ಚರಿಕೆಯನ್ನ ಖಂಡಿತ ಮಾಡ್ತೀವಿ. ಬೆಳೆಗಾರರು ಇಲ್ಲಿ ತನಕ ಬಹಳ ಸೌಮ್ಯದಿಂದ ವರ್ತನೆಯನ್ನು ಮಾಡಿದ್ದಾರೆ.
ಇನ್ನು ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಅಡಿಕೆ ಇದೆ. ಇದೇ ಹವಾಮಾನ ಮುಂದುವರೆದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಅಡಿಕೆ ನೆಲ ಕಚ್ಚುವಂತ ವ್ಯವಸ್ಥೆ ಇದೆ.
ಬೆಳೆಗಾರರು ಇದನ್ನೆಲ್ಲ ಮೀರಿ ವರ್ತನೆ ಮಾಡುವಂತ ವ್ಯವಸ್ಥೆಗೆ ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರು ತುಮರಿ ಭಾಗದಲ್ಲಿ ಓಡಾಡಿ ಕೊಳೆ ರೋಗದ ಬಗ್ಗೆ ವಿವರಣೆಯನ್ನ ತಿಳ್ಕೊಂಡು ಮಾನ್ಯ ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ದಯಮಾಡಿ ಅಡಿ ಅಡಿಕೆ ಎದುರಿಗೆ ಅವರನ್ನು ಕೊಡೋಣ, ದಯಮಾಡಿ ಕೆಳಭಾಗಕ್ಕೆ ಬರಬೇಕು, ಕೊಳೆ ರೋಗದ ಎದುರಿಗೆ ಅವ್ರನ್ನ
ಹಾಗಾಗಿ ಅಡಿಕೆ ಬೆಳೆಗಾರರು ಜೀವನ ಮಾಡೋದೇ ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆಗಾರರ ಜೀವನ ಮಟ್ಟವನ್ನ ಒಂದೇ ರೀತಿಯಲ್ಲಿ ಇಡ್ಲಿಕ್ಕೆ ಸರ್ಕಾರ ನಮಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ದಿವಸ ಕೊಳೆ ಆಗಿರ್ತಕ್ಕಂಥ ಅಡಿಕೆಯನ್ನ ಇಲ್ಲಿ ಸುರಿದು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಈಗಿನ ಮುಖ್ಯಮಂತ್ರಿಗಳು ಅವತ್ತು ಮುಖ್ಯಮಂತ್ರಿ ಆಗಿದ್ರು. ಅಡಿಕೆ ಬೆಳೆಗಾರರ ಕೊಳೆ ರೋಗಕ್ಕೆ ನಮಗೆ ಪರಿಹಾರವನ್ನು ನೀಡಿದ್ರು. ಅವತ್ತಿನ ರೀತಿಯಲ್ಲಿ ಪರಿಹಾರವನ್ನು ನೀಡಿದ್ರು. ಅಡಿಕೆ ಕೊಳೆಗೆ ಪರಿಹಾರ ಕೊಡ್ಲಿಕ್ಕೆ ಬರುತ್ತೆ ಹೇಳ್ತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಹಾಗಾಗಿ ಏನ್ ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ಕೊಟ್ಟಿದ್ರಿ, ಅದೇ ರೀತಿಯಲ್ಲಿ ಇನ್ನು ಹೆಚ್ಚಿನ ಅಮೌಂಟ್ ಅನ್ನ ಅಡಿಕೆ ಬೆಳೆಗಾರರಿಗೆ ಪರಿಹಾರ ರೂಪವಾಗಿ ಕೊಡಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ಮಾಡ್ತಾ, ಒಂದು ಪಕ್ಷದಲ್ಲಿ ಸೆಪ್ಟೆಂಬರ್ ಹದಿನೈದರೊಳಗಡೆ ನಮಗೆ ಪರಿಹಾರ ರೂಪ ಸಿಗದೇ ಇದ್ರೆ ಅಡಿಕೆ ಬೆಳೆಗಾರರು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕ್ಕಿಂತ ಹೆಚ್ಚು ಮಳೆ ಈ ಮಲೆನಾಡು ವ್ಯಾಪ್ತಿಯಲ್ಲಿ ಮಳೆ ಆಗಿರೋದ್ರಿಂದ ಈಗಾಗಲೇ ಐವತ್ತೆರಡು ಪರ್ಸೆಂಟ್ ಅಷ್ಟು ಮಳೆ ಈ ಭಾಗದಲ್ಲಿ ಹೆಚ್ಚುವರಿ ಮಳೆಯಾಗಿದೆ ಹೆಚ್ಚುವರಿ ಮಳೆಯಾಗಿದೆ.
ಮನವಿಯನ್ನ ಸ್ಪಂದಿಸಿ ಎಲ್ಲ ಅಡಿಕೆ ಬೆಳೆಗಾರರಿಗೆ ತಾವು ಪರಿಹಾರವನ್ನ ನೀಡಬೇಕು. ಒಂದು ಪಕ್ಷದ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಖಂಡಿತ ಮಾಡ್ತೀವಿ. ಬೆಳೆಗಾರರು ಇಲ್ಲಿ ತನಕ
ಜೊತೆಗೆ
ಬಹಳ ಸೌಮ್ಯದಿಂದ ವರ್ತನೆಯನ್ನು ಮಾಡಿದ್ದಾರೆ.
ಜುಲೈ ತಿಂಗಳಲ್ಲಿ ನೂರ ಇಪ್ಪತ್ತೆರಡು ಪರ್ಸೆಂಟ್ ಅಷ್ಟು ಹೆಚ್ಚುವರಿ ಮಳೆಯಾಗಿದೆ.
ಬೆಳೆಗಾರರು ಇದನ್ನೆಲ್ಲ ಮೀರಿ ವರ್ತನೆ ಮಾಡುವಂತ ವ್ಯವಸ್ಥೆಗೆ ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಈ ವಿಭಾಗದಲ್ಲಿ ಓಡಾಡಿ ಕೊಳೆ ರೋಗದ ವಿವರಣೆಯನ್ನ ತಿಳ್ಕೊಂಡು ಮಾನ್ಯ ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ದಯಮಾಡಿ ಅಡಿಕೆ ಅಡಿಕೆ ಎದುರಿಗೆ ಅವರನ್ನು ಕೊಡೋಣ, ದಯಮಾಡಿ ಕೆಳಭಾಗಕ್ಕೆ ಬರಬೇಕು, ಕೊಳೆ ರೋಗದ ಎದುರಿಗೆ ಅವ್ರನ್ನ
ಜುಲೈ ಒಂದೇ ತಿಂಗಳಲ್ಲಿ ಮಾಮೂಲಿ ಮಳೆಗಿಂತನೂ ನೂರ ಇಪ್ಪತ್ತೆರಡು ಪರ್ಸೆಂಟ್ ಹೆಚ್ಚು ಮಳೆ ಆಗಿರೋದ್ರಿಂದ, ಕಂಟಿನ್ಯೂಸ್ ಆಗಿ ಮಳೆ ಬಿದ್ದಿದ್ರಿಂದ ಸಂಪೂರ್ಣವಾಗಿ ಅಡಿಕೆ ನೆಲಕಚ್ಚಿ ಹೋಗಿದೆ. ಒಂದು ಎಕರೆ ಅಡಿಕೆ ತೋಟದಲ್ಲಿ ಏನಿವತ್ತು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಅಡಿಕೆ ಆಗೋ ಜಾಗದಲ್ಲಿ ಇವತ್ತು ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ಲೂ ಸಹಿತ ಅಡಿಕೆ ಆಗದೆ ಇರುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆ ಹದಿಮೂರು ಹದಿನಾಲ್ಕರಲ್ಲಿ ಪರಿಹಾರ ಕೊಟ್ಟಂತ ಮಾದರಿ ಇದೆ. ಆ ಮಾದರಿಲಿ ಈಗ ಪರಿಹಾರ ಕೊಡಿಸೋ ಅಂತ ದೊಡ್ಡ ವಿಷಯ ಅಲ್ಲ. ನಮ್ಮ ಚುನಾಯಿತ ಪ್ರತಿನಿಧಿಗಳು ತಕ್ಷಣದಲ್ಲಿ ಪರಿಹಾರನ ಕೊಡಿಸೋದಕ್ಕೆ ಒಂದು ಆದೇಶ ಹೊರಡಿಸ್ಬೇಕು. ಹದಿನೆಂಟು ಹತ್ತೊಂಬತ್ತರಲ್ಲೂ ಸಹಿತ ಆದೇಶ ಹೊರಡಿಸಾಗಿದೆ. ರಾಜ್ಯ ಸರ್ಕಾರನೂ ತನ್ನ ಪಾಲಿನ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಇದೆ. ಹದಿನೆಂಟು ಹತ್ತೊಂಬತ್ತರಲ್ಲಿ ಪರಿಹಾರ ಕೊಡೋದ್ರ ಜೊತೆಗೆ ರಾಜ್ಯ ಸರ್ಕಾರ ಹತ್ತು ಸಾವಿರ ಪರಿಹಾರ ಕೊಟ್ಟಿದ್ದಿದೆ. ಕೇಂದ್ರ ಸರ್ಕಾರದ ಹದಿನೆಂಟು ಸಾವಿರ ರೂಪಾಯಿ ನಾಲ್ಕು ಪ್ರಕಾರ ಕೊಟ್ಟಿದ್ರ ಜೊತೆಗೆ ರಾಜ್ಯ ಸರ್ಕಾರ ಹತ್ತು ಸಾವಿರ ಕೊಡುವಂತದ್ದು ಅವತ್ತಿನ ಕೊಡುಗೆ ಕೊಡಗು ಮಾದರಿಯ ಪರಿಹಾರದಲ್ಲಿ ಸೇರ್ಕೊಂಡಿತ್ತು. ಈಗ ರಾಜ್ಯ ಸರ್ಕಾರ ಇವತ್ತಿನ ದಿವಸದಲ್ಲಿ ಇಪ್ಪತ್ತೈದು ಸಾವಿರ ಪರಿಹಾರ ರಾಜ್ಯ ಸರ್ಕಾರ ಕೊಡಬೇಕು.
ಮನವಿಯನ್ನ ಸ್ಪಂದಿಸಿ ಎಲ್ಲ ಅಡಿಕೆ ಬೆಳೆಗಾರರಿಗೆ ತಾವು ಪರಿಹಾರವನ್ನ ನೀಡಬೇಕು. ಒಂದು ಬರ್ತಕ್ಕಂಥ ಎಚ್ಚರಿಕೆಯನ್ನ
ಕೇಂದ್ರದ ಏನ್ ಪರಿಹಾರ ಇದೆ ಇಪ್ಪತ್ತೆರಡೂವರೆ ಸಾವಿರ ಪರಿಹಾರವನ್ನ ಕೊಡುವಂತದ್ದು ಆಗ್ಬೇಕು.
ನಾವು ಮಾಡ್ತೀವಿ.
ಒಟ್ಟಾರೆಯಾಗಿ ತಕ್ಷಣದಲ್ಲಿ ಇನ್ನು ಹದಿನೈದು ದಿವಸದಲ್ಲಿ ಪರಿಹಾರವನ್ನ ಸಿಗುವಂತದ್ದು ಬೆಳೆಗಾರನಿಗೆ ಆಗದೆ ಇದ್ರೆ ಮುಂದಿನ ದಿವಸದಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡ್ತಕ್ಕಂಥದ್ದು ಬೆಳೆಗಾರನಿಗೆ ಅನಿವಾರ್ಯ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ.
ಬೆಳೆಗಾರರು ಇಲ್ಲಿ ತನಕ ಬಹಳ ಸೌಮ್ಯದಿಂದ ವರ್ತನೆಯನ್ನು ಮಾಡಿದ್ದಾರೆ. ಬೆಳೆಗಾರರು ಇದನ್ನೆಲ್ಲ ಮೀರಿ ವರ್ತನೆ ಮಾಡುವಂತ ವ್ಯವಸ್ಥೆಗೆ ಈಗಾಗಲೇ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ
ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡಿದ್ದೇವೆ.
ಭಾಗದಲ್ಲಿ ಓಡಾಡಿ ಕೊಳೆ ರೋಗದ ಬಗ್ಗೆ ವಿವರಣೆಯನ್ನ ತಿಳ್ಕೊಂಡು ಮಾನ್ಯ ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ದಯಮಾಡಿ ಅಡಿಕೆ ಅಡಿಕೆ ಎದುರಿಗೆ ಅವರನ್ನು ಕೊಡೋಣ, ದಯಮಾಡಿ ಕೆಳಭಾಗಕ್ಕೆ ಬರಬೇಕು, ಕೊಳೆ ರೋಗದ ಎದುರಿಗೆ ಅವ್ರನ್ನ.
ಇದೇ ಸರ್ಕಾರ ತಕ್ಷಣ ತುರ್ತು ಕ್ರಮ ಕೈಗೊಳ್ಳಬೇಕು. ರೆವೆನ್ಯೂ ಮತ್ತು ತೋಟಗಾರಿಕೆ ಇಲಾಖೆ ಜಂಟಿಯಾಗಿ ವಿಡಿಯೋಗ್ರಫಿ ಮಾಡಬೇಕು. ಎಲ್ಲ ತೋಟಗಳಿಗೆ ಹೋಗಿ ಏನು ಪರಿಹಾರ ರೈತರ ಸಂಕಷ್ಟ ಇದೆ ಎನ್ನುವಂಥದ್ದನ್ನು ಸ್ವತಃ ಅದನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ತಕ್ಕಂತಹ ಪರಿಹಾರವನ್ನು ಈ ಮಲ್ಲಿಕಾರ್ಜುನ ಅವರು ಎಲ್ಲ ಡೀಟೇಲ್ಸ್ ಹೇಳಿದರೆ ಅದೇ ರೀತಿಯಲ್ಲಿ ಪರಿಹಾರ ಕೊಡಬೇಕು. ಇಲ್ದಿದ್ರೆ ಬೆಳೆಗಾರರು ಉಗ್ರ ಹೋರಾಟವನ್ನು ಮಾಡುವಂತಹ ಪರಿಸ್ಥಿತಿ ಖಂಡಿತ ನಿರ್ಮಾಣವಾಗುತ್ತೆ.
ಏನು ಇವತ್ತಿನ ದಿವಸ ಅಡಿಕೆ ಬೆಳೆಗಾರರು ಈ ಒಂದು ಕೊಳೆ ರೋಗದ ಸಮಸ್ಯೆಗೆ ತುತ್ತಾಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಹಕ್ಕೊತ್ತಾಯದ ಪ್ರತಿಭಟನೆ ನಡೆದಿದೆ. ಈ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಸಂಘದ ನೇತೃತ್ವದಲ್ಲಿ, ಸಹಕಾರಿಗಳ ಪ್ರಮುಖರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥದ್ದಿರ್ಬೋದು, ಸರ್ಕಾರದಿಂದ ಪರಿಹಾರವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುತ್ತೆ. ಈಗಾಗಲೇ ಆ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಮಾನ್ಯ ತೋಟಗಾರಿಕಾ ಸಚಿವರನ್ನ ಭೇಟಿ ಮಾಡಿ ಕೊಳೆ ರೋಗಕ್ಕೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ನಾವು ಅವರ ನೇತೃತ್ವದಲ್ಲಿ, ನಮ್ಮ ಸಂಘದ ಪ್ರಮುಖರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಮತ್ತೆ ಇನ್ನೊಮ್ಮೆ ತೋಟಗಾರಿಕಾ ಸಚಿವರನ್ನ ಭೇಟಿ ಮಾಡಿಬಿಟ್ಟು ರೈತರಿಗೆ, ನಮ್ಮ ಪ್ರಾಂತ್ಯದ ರೈತರಿಗೆ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳೊಡನೆ ನಮ್ಮ ಸಂಘವು ನಿರಂತರವಾದ ಪ್ರಯತ್ನವನ್ನ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಅಡಿಕೆ ಬೆಳೆಗಾರರ ಒಂದು ಸಾಂಕೇತಿಕ ಪ್ರತಿಭಟನೆ ಮುಖಾಂತರ ನಮಗಾಗಿರ್ತಕ್ಕಂಥ ನಷ್ಟಕ್ಕೆ ಪರಿಹಾರವನ್ನು ಕೇಳಿದ್ದಾರೆ. ಈ ನಷ್ಟದ ಸಮೀಕ್ಷೆಯನ್ನು ಸರ್ಕಾರ ಕೂಡಲೇ ಮಾಡಿ ಸೆಪ್ಟೆಂಬರ್ ಹದಿನೈದರೊಳಗೆ ನಮಗೆ ಪರಿಹಾರ ಧನವನ್ನು ನಮ್ಮ ರೈತರಿಗೆ, ಅಡಿಕೆ ಬೆಳೆಗಾರರಿಗೆ ಸಿಗೋಂಥ ಮಾಡಬೇಕು ಅನ್ನೋ ಒತ್ತಾಯವನ್ನು ಈ ಮೂಲಕ ನಾವು ಇವತ್ತು ಮಾಡ್ತಾ ಇದ್ದೇವೆ.
ಮನವಿಯನ್ನ ಎಲ್ಲ ಅಡಿಕೆ ಬೆಳೆಗಾರರಿಗೆ ತಾವು ಪರಿಹಾರವನ್ನ ನೀಡಬೇಕು. ಒಂದು ಪಕ್ಷ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ
ಜೊತೆಯಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ.
ಮಾಡ್ತೀವಿ.
ಇವತ್ತು ಸರಿಯಾದ ರೀತಿಯ ಸರ್ವೆ ಆಗಬೇಕು.
ಬೆಳೆಗಾರರಿರ್ತಕ್ಕಂಥ ಬಹಳ ಸಂಶಯದಿಂದ ವಂಚನೆಯನ್ನು ಮಾಡಿದ್ದಾರೆ.
ಈ ಮೂರು ತಾಲೂಕಿನಲ್ಲಿ ಸಾಗರ, ಸೊರಬ, ಹೊಸನಗರದಲ್ಲಿ ಮಳೆ ಪ್ರಮಾಣ ನಿಟ್ಟೂರು ಭಾಗದಲ್ಲಿ ಇವತ್ತು ಹೊಸನಗರದ ಭಾಗದಲ್ಲಿ ತುಂಬ ಜಾಸ್ತಿ ಇದೆ.
ಬೆಳೆಗಾರರು ಬಿಸಿಲನ್ನು ಮೀರಿ ವ್ಯವಸ್ಥೆಗೆ ಈಗಾಗಲೇ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ
ನಿಟ್ಟೂರಿನಲ್ಲಿ ಕೊಳೆ, ಮೊನ್ನೆ ನಾನು ಪ್ರವಾಸಕ್ಕೆ ಹೋದಾಗ ನಿಟ್ಟೂರು ತೋಟಗಳನ್ನು ವೀಕ್ಷಣೆ ಮಾಡಿದ್ದೇನೆ. ಅಲ್ಲಿ ಒಂದು ರೀತಿಯ ನೆಲದ ಮೇಲೆ ನಡ್ಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ, ಅಡಿಕೆ ಮೇಲೆ ನಡ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ಭಾಗದಲ್ಲಿ ಹೋರಾಡಿ
ಹಾಗಾಗಿ ಈ ದೊಡ್ಡ ನಷ್ಟವನ್ನು ತುಂಬಿಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಅಡಿಕೆ ಬೆಳೆಗಾರರ ಹೋರಾಟವನ್ನು ಹೊಂದ್ಕೊಳ್ಳೋದ್ರ ಜೊತೆಗೆ ಅನೇಕ ಜನ ದುರ್ಬಲ ಮನಸ್ಸವರು ಪ್ರಾಣಹಾನಿಗೆ ಒಳಗಾಗ್ಬೋದು ಅಂತಕ್ಕಂಥ ಆತಂಕ ನಮಗಿದೆ.
ಮಾನ್ಯ ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ದಯಮಾಡಿ ಅಡಿಕೆ ಎದುರಿಗೆ ಅವರು
ಆದ್ರಿಂದ ಜನರ ಈ ಅಡಿಕೆ ಬೆಳೆಗಾರರ ಪ್ರಾಣವನ್ನು ಕಾಪಾಡ್ತಕ್ಕಂಥ ಹೊಣೆ ಸರ್ಕಾರದ್ದಾಗಿರೋದ್ರಿಂದ ತತ್ಕ್ಷಣದಲ್ಲಿ ಸರ್ಕಾರ ನೆರವಿಗೆ ಧಾವಿಸಬೇಕು, ಪರಿಹಾರ ಕೊಡಬೇಕು. ಉಳಿದಂತೆ ಅನೇಕ ಸಮಸ್ಯೆಗಳಿದ್ದಾವೆ, ಗೋರಖ್ ಸಿಂಗ್ ವರದಿ ಜಾರಿ ಕೊಡಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾರೆ.